ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ ನಾವು V M S T M T I P ಒದ ಬಗ್ಗೆ ಡೀಟೇಲ್ದಾಗ ಅನಾಲಿಸಿಸ್ ಮಾಡೋಣ. ಈ ಕಂಪ್ನಿದ ಡೀಟೇಲ್ದಾಗ ಬಿಸ್ನೆಸ್ ಮಾಡಲ್ ತಿಳ್ಕೊಳ್ಳೋಣ, ಇದ್ರ ಫೈನಾನ್ಷಿಯಲ್ಸ್ ಯಾವ ಥರ ಅಂತ ತಿಳ್ಕೊಳ್ಳೋಣ, ಮತ್ತು ಲಾಸ್ಟಿಗೆ ಗ್ರೇ ಮಾರ್ಕೆಟ್ ಪ್ರೈಸ್ ಅಥವಾ ಜಿ ಎಮ್ ಪಿ ಎಷ್ಟು ನಡೆದೈತೆ ಅಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಅದ ಕಾರಣ ಈ ವಿಡಿಯೋಗೆ ಲೈಕ್ ಮಾಡಿರ್ಲಿಲ್ಲ ಇದ್ರೆ ಲೈಕ್ ಮಾಡಿರಿ, ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಲಿಲ್ಲ ಇದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ನೋಡ್ಬೋದು ವೀಕ್ಷಕರೇ, ಇದೇನು V M S T M T company ಐತಿದ ಎರಡು ಸಾವಿರದ ಹದಿಮೂರನೇ ಇನ್ಕಾರ್ಪೊರೇಟ್ ಆಗಿತ್ತ. ಇದ್ರದ ಮೇನ್ ಕೆಲಸ ಏನಂತಂದ್ರೆ ಇದ್ರ ಹೆಸರ್ಲೇನ ಗುರ್ತಾಗ್ತೈತಿ, ಇದ ಟಿ ಎಮ್ ಟಿ ಬಾರ್ಗಳನ್ನು ವೀಕ್ಷಕರೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೈತಿ. ಟಿ ಎಮ್ ಟಿ ಬಾರ್ಗಳಂತಂದ್ರೆ ಮನಿ ಕಟ್ಟಾಕ ಏನು ಕಬ್ಬಿನ ಯೂಸ್ ಮಾಡ್ತೇವೆ, ಆ ಕಬ್ಬಿನಕನ್ನ ಟಿ ಎಮ್ ಟಿ ಬಾರ್ ಅಂತಾರ. ಇದ್ರದ್ದು ಮೇನ್ ಬಿಸ್ನೆಸ್ ಅದ. ಇದ್ರದ್ದೇನು ಓವರ್ ಆಲ್ ಬಿಸ್ನೆಸ್ ಐತಿ ಹೆಚ್ಚು ಗುಜರಾತ್ದಿಂದನ ಬರ್ತೈತ್ರಿ. ಅದ್ರ ಬಗ್ಗೆ ಮುಂದೆ ನಾವು ತಿಳ್ಕೊಳ್ಳೋಣ. ಮತ್ತು ವೀಕ್ಷಕರೇ ನೋಡ್ಬೋದ, ಮೂರು ಡಿಸ್ಟ್ರಿಬ್ಯೂಟರ್ ಇದಾರಂತ ಇವ್ರದ, ಮತ್ತು ಎರಡು ನೂರ ಇಪ್ಪತ್ತೇಳು ಡೀಲರ್ಸ್ ಇದಾರ. ನೋಡ್ಬೋದು ನೀವು ಗುಜರಾತ್ದಿಂದ ಎರಡು ಸಾವಿರದ ಇಪ್ಪತ್ತೆರಡರನ್ನ ಎಷ್ಟು ರೆವೆನ್ಯೂ ಬರ್ತಿತ್ತು ಅಂತಂದ್ರೆ ninety nine percentage ninety nine point one nine percentage ಎಲ್ಲ ರೆವೆನ್ಯೂ ಎರಡು ಸಾವಿರದ ಇಪ್ಪತ್ತೆರಡರನಾಗ ಗುಜರಾತ್ದಿಂದನೇ ಬರ್ತಿತ್ತು ರೀ. ಇಪ್ಪತ್ತ್ಮೂರನಾಗ ಸ್ವಲ್ಪ ಕಡಿಮೆ ಆಗಿ ninety eight point four three percentage ಬಂತು ಗುಜರಾತ್ದಿಂದ ಎಲ್ಲಕ್ಕಿಂತ ಹೆಚ್ಚು ರೆವೆನ್ಯೂ. ಟೂ ತೌಸಂಡ್ ಟ್ವೆಂಟಿ ಫೋರ್ನಾಗ ninety eight point seven eight percentage revenue ಗುಜರಾತ್ದಿಂದನೇ ಬರ್ತೈತಿ. ತೊಂಬತ್ತೆಂಟು ಪರ್ಸೆಂಟೇಜ್ ಓವರ್ ಆಲ್ ನೂರು ರೂಪಾಯಿ ಏನ್ರ ವೀಕ್ಷಕರೇ ಇವ್ರದ್ದು ರೆವೆನ್ಯೂ ಬಂತಂದ್ರೆ ತೊಂಬತ್ತೆಂಟು ರೂಪಾಯಿ ಗುಜರಾತ್ದಿಂದನೇ ಬರ್ತೈತಿ. ಬಟ್ ಮೊದಲು ನೈಂಟಿ ನೈನ್ ಪರ್ಸೆಂಟೇಜ್ ಇತ್ತ, ಈಗ ಸ್ವಲ್ಪ ಕಡಿಮೆ ಆಗೈತಿ. ಗುಜರಾತ್ ಮ್ಯಾಗಿಂದ ಅವಲಂಬನೆಯನ್ನು ಸಾವಕಾಶ ಸಾವಕಾಶ ಕಡಿಮೆ ಮಾಡ್ಕೊತ ಬರತ್ತಾರ. ಆದ್ರ ಇವ್ರದ ಮೇಜರ್ ರೆವೆನ್ಯೂ ಗುಜರಾತ್ದಿಂದನೇ ಬರ್ತೈತಿ. ಅದ ಕಾರಣ ಈ ಕಂಪ್ನಿದ ಹೆಸರು ನಾವು ಕೇಳಿಲ್ರಿ ಇಲ್ಲಿ ಕರ್ನಾಟಕನಾಗ, ಗುಜರಾತ್ನಾಗ ಫೇಮಸ್ ಇರ್ಬೋದ. ಇದ ವೀಕ್ಷಕರ ಇದ್ರದ ಬಿಸ್ನೆಸ್ ಮಾಡಲ್ಲ, ಬಿಸ್ನೆಸ್ ಮಾಡಲ್ರೆ ನಿಮ್ಗೆ ತಿಳಿದಿರ್ಬೋದು ಅಂತ ನನಗೆ ಅನಿಸ್ತೈತಿ. ಈಗ ಬರೀ ಟೈಮ್ ಲೈನ್ ನೋಡೋನು, I P O open ಆಗೋದೈತಿ close ಆಗೋದೈತಿ ಅದ್ರ ಬಗ್ಗೆ ತಿಳ್ಕೊಳ್ಳೋನು. I P O ಹದಿನೇಳು ಸೆಪ್ಟೆಂಬರ್ಗೆ ಓಪನ್ ಆಗೋದೈತಿ, ಹತ್ತೊಂಬತ್ತು ಸೆಪ್ಟೆಂಬರ್ಗೆ ಕ್ಲೋಸ್ ಆಗ್ತೈತಿ, ಮತ್ತು ಲಿಸ್ಟಿಂಗ್ ಇಪ್ಪತ್ನಾಲ್ಕು ಸೆಪ್ಟೆಂಬರ್ಗೆ ಆಗ್ತೈತಿ. ಇವೆಲ್ಲ ಡೇಟ್ಗಳು ನಿಮ್ದು ತಲೆಯಾಗಿರಲಿ ವೀಕ್ಷಕರೇ. ಬರ್ರಿ ಇನ್ನು ಈ I P ಒದ ಬಗ್ಗೆ ಡೀಟೇಲ್ದಾಗ ತಿಳ್ಕೊಳ್ಳೋನು. ಈ I P ಒದ ಪ್ರೈಸ್ ಬ್ಯಾಂಡ್ ನೋಡ್ಬೋದು ಎಷ್ಟು ಇಟ್ಟಾರ ಅಂತಂದ್ರೆ ತೊಂಬತ್ನಾಲ್ಕು ರೂಪಾಯಿದಿಂದ ತೊಂಬತ್ತೊಂಬತ್ತು ರೂಪಾಯಿ ಪರ್ ಶೇರ್ ಇಟ್ಟಾರ. I P ಒದ ಫೇಸ್ ವ್ಯಾಲ್ಯೂ ಹತ್ತು ರೂಪಾಯಿ ಪರ್ ಶೇರ್ ಐತಿ. ಟೋಟಲ್ ಲಾಟ್ ಸೈಜ್ ಒನ್ನೂರ ಐವತ್ತು ಶೇರ್ದಿಟ್ಟಾರ. ಮತ್ತು I P O size ಒನ್ನೂರ ನಲ್ವತ್ತೆಂಟು ಪಾಯಿಂಟ್ ಐದು ಸೊನ್ನೆ ಕೋಟಿ ಐತಿ. ಅಂತಂದ್ರೆ ಒನ್ನೂರ ನಲ್ವತ್ತೆಂಟು ಕೋಟಿ ಸುಮಾರು I P O ಐತ್ರಿ. ಎಲ್ಲ I P O ಏನೈತಿ ಒನ್ನೂರ ನಲ್ವತ್ತೆಂಟು ಪಾಯಿಂಟ್ ಐದು ಸೊನ್ನೆ ಕೋಟಿ ಎಲ್ಲ ಫ್ರೆಶ್ ಇಶ್ಯೂ ಐತಿ, ಆಫರ್ ಫಾರ್ ಸೇಲ್ ಇಲ್ಲ. ಅದ ಕಾರಣ ಇದಕ್ಕೂ ನಾವು ಪಾಸಿಟಿವ್ ಅಂತ ಅನ್ಬೋದ. ಮತ್ತು ಇದು N S C B S ಎರಡರನಾಗನು list ಆಗೋದೈತಿ. ವೀಕ್ಷಕರೇ ನೋಡ್ಬೋದ, ಕರೆಂಟ್ ಪ್ರಮೋಟರ್ ಹೋಲ್ಡಿಂಗ್, ಪ್ರಮೋಟರ್ ಕಡೆ ಕರೆಂಟ್ ಹೋಲ್ಡಿಂಗ್ ತೊಂಬತ್ತಾರು ಪಾಯಿಂಟ್ ಎರಡು ಎಂಟು ಪರ್ಸೆಂಟೇಜ್ ಐತಿ. I P O ಬಂದಾಗನ ಅರವತ್ತೇಳು ಪಾಯಿಂಟ್ ಒಂದು ಒಂಬತ್ತು ಪರ್ಸೆಂಟೇಜ್ ಆಗ್ತೈತಿ. ಓವರ್ ಆಲ್ ನೋಡ್ರೆ I P O ಬಂದಾಗ ನಾನು ಪ್ರಮೋಟರ್ಸ್ ಕಡೆ ಚಲೋನ ಸ್ಟೇಕ್ ಇರ್ತೈತಿ. ಅದ ಕಾರಣ ಇದು ಒಂದು ಪಾಸಿಟಿವ್ನ ಅಂತ ನಾವು ಕನ್ಸಿಡರ್ ಮಾಡ್ಬೋದ. ಈಗ ಬರೀ ಈ ಕಂಪ್ನಿದ ಫೈನಾನ್ಷಿಯಲ್ಸ ನೋಡೋನು. ನೋಡ್ಬೋದು ಇಲ್ಲಿ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರು, ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕು, ಇಪ್ಪತ್ತೈದು ಮತ್ತು ಇಲ್ಲಿ ಜೂನ್ ಕ್ವಾರ್ಟರ್ ಒಂದು ಎಕ್ಸ್ಟ್ರಾ ಕ್ವಾರ್ಟರ್ದ ವೀಕ್ಷಕರೇ ಕೊಟ್ಟಾರ ಡೇಟಾ.
ಅಸೆಟ್ಸ್ ನೋಡ್ರ ವೀಕ್ಷಕರೇ ಕಂಟಿನ್ಯೂ ಏರಾತಾವ, ಇದೊಂದು ಪಾಸಿಟಿವ್ ಅನ್ಬೋದ. ನೋಡ್ಬೋದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರನಾಗ ನಾಲ್ಕುನೂರ ಹನ್ನೆರಡು ಕೋಟಿ ಇತ್ತ, ಅದು ಒಮ್ಮೆ ಏರಿ ನಾಲ್ಕುನೂರ ನಲ್ವತ್ತೊಂಬತ್ತು ಕೋಟಿ ಆತ್ರಿ. ಅಸೆಟ್ಸ್ ಭಾಳ ಚಲೋ ಇರಾವ. ಮತ್ತು ಟೋಟಲ್ ಇನ್ಕಮ್ ನೋಡ್ರನು ನೋಡ್ಬೋದು ನೀವು, ಎರಡು ಸಾವಿರದ ಇಪ್ಪತ್ತ್ಮೂರನಾಗ ಎಂಟುನೂರ ಎಂಬತ್ತೆರಡು ಕೋಟಿ ಇತ್ತ, ಎರಡು ಸಾವಿರದ ಇಪ್ಪತ್ತ್ನಾಲ್ಕನಾಗ ಎಂಟುನೂರ ಎಪ್ಪತ್ತ್ಮೂರು ಕೋಟಿ ಆತ, ಸ್ವಲ್ಪ ಡೌನ್ ಆತ. ಮತ್ತು ಮಾರ್ಚ್ ಕ್ವಾರ್ಟರ್ನಾಗ್ರೆ ನೋಡ್ಬೋದು, ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರನಾಗ್ರೆ ವೀಕ್ಷಕರೇ ಭಾಳ ಡೌನ್ ಆತ್ರಿ, ಒಮ್ಮೆ ಏಳ್ನೂರ ಎಪ್ಪತ್ತೊಂದು ಕೋಟಿಗೆ ಬಂತ. ಮತ್ತು ಈಗ ಸದ್ಯ ಕ್ವಾರ್ಟರ್ನಾಗ ಜೂನ್ ಎರಡು ಸಾವಿರದ ಇಪ್ಪತ್ತೈದು ಕ್ವಾರ್ಟರ್ನಾಗ ನೋಡ್ರೆ ನೋಡ್ಬೋದು ಎರಡು ನೂರ ಹದಿಮೂರು ಕ್ವಾರ್ಟರ್ ನಡ್ದೈತಿ. ಇದೇ ಥರ ನಾಲ್ಕು ಕ್ವಾರ್ಟರ್ ಎರಡು ನೂರು ಕೋಟಿ ಸುಮಾರು ಏನ್ರ ಸೇಲ್ಸ್ ಮಾಡ್ರೆ ಎಂಟುನೂರು ಕೋಟಿ ಅಷ್ಟು ಏನ್ರ ವೀಕ್ಷಕರೇ ಸೇಲ್ ಆಗ್ಬೋದಾ. ಎಂಟುನೂರು ಕೋಟಿ ಅಥವಾ ಎಂಟುನೂರ ಐವತ್ತು ಕೋಟಿ ಸೇಲ್ ಆದ್ರೂ ಏನು ಎರಡು ಸಾವಿರದ ಇಪ್ಪತ್ತ್ಮೂರನಾಗ ಸೇಲ್ಸ್ ಆಗಿತ್ತ, ಎಷ್ಟು ಎರಡು ಸಾವಿರದ ಇಪ್ಪತ್ತ್ಮೂರನಾಗ ಏನು ಟೋಟಲ್ ಇನ್ಕಮ್ ಇತ್ತು ಅದನ್ನು ಬೀಟ್ ಮಾಡೋದು ಈಗನೂ ಕಠಿಣನ ಅಂತ ನಾವು ಅನ್ಬೋದ. ಅದ ಕಾರಣ ಇದೊಂದು ನೆಗೆಟಿವ್ ಪಾಯಿಂಟ್ ಅಂತ ನಾವು ಕನ್ಸಿಡರ್ ಮಾಡ್ಬೋದಾ. ಬಟ್ ನೋಡ್ಬೋದು ಇಲ್ಲಿ ಎಂಟುನೂರ ಎಂಬತ್ತೆರಡು ಕೋಟಿ ಟೋಟಲ್ ಇನ್ಕಮ್ನಾಗ ಪ್ರಾಫಿಟ್ ನೋಡ್ಬೋದು, ನೆಟ್ ಪ್ರಾಫಿಟ್ ಅಥವಾ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ನಾಲ್ಕು ಕೋಟಿ ಬಂದಿತ್ತ. ಇಲ್ಲಿ ಸ್ವಲ್ಪ ಟೋಟಲ್ ಇನ್ಕಮ್ ಕಡಿಮೆ ಆತ, ಬಟ್ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ನೋಡ್ಬೋದು ಒಮ್ಮೆ ಯಾವ ಥರ ಏರಿತಂತ ಹದಿಮೂರು ಕೋಟಿ, ಈಗ ಹದಿನೈದು ಕೋಟಿ ಐತ್ರಿ. ಮತ್ತು ವೀಕ್ಷಕರೇ ನೋಡ್ಬೋದು ಜೂನ್ ಕ್ವಾರ್ಟರ್ನಾಗ ಎಂಟೂವರೆ ಕೋಟಿ ಮಾಡ್ಯಾರ. ನೋಡ್ಬೇಕಾ ಈ ಥರದ ವೀಕ್ಷಕರೇ ಕನ್ಸಿಸ್ಟೆನ್ಸಿವಾಗಿ ಪ್ರಾಫಿಟ್ ಇಲ್ಲ, ಆದ್ರೂ ಏನ್ರಿ ಫ್ಯೂಚರ್ನಾಗ ಚಲೋ ಕನ್ಸಿಸ್ಟೆನ್ಸಿವಾಗಿ ಸೇಲ್ಸ್ ಮಾಡಿತ್ತಂತಂದ್ರೆ ಪ್ರಾಫಿಟ್ ಕನ್ಸಿಸ್ಟೆನ್ಸಿಯಲ್ಲಿ ಆಗ್ತೈತಿ. ಮೇನ್ ಏನಂತಂದ್ರೆ ಪ್ರಾಫಿಟ್ ಮಾರ್ಜಿನನ್ನು ಇಂಪ್ರೂವ್ ಮಾಡ್ಕೊಂತೈತಿ ಕಂಪ್ನಿ. ಇಬಿಟ್ಟಾನು ನೋಡ್ಬೋದ ಕಂಟಿನ್ಯೂ ಏರಾತೈತಿ, ಮತ್ತು ನೆಟ್ವರ್ತನ್ನು ನೋಡ್ಬೋದ ಕಂಟಿನ್ಯೂ ಇರತೈತಿ, ಇದು ಪಾಸಿಟಿವ್ ಅನ್ಬೋದ. ಕಂಪ್ನಿ ಕಡೆ ಟೋಟಲ್ ರಿಸರ್ವ್ ಆ್ಯಂಡ್ ಸರ್ಪ್ಲಸ್ ನೋಡ್ರ ನಲ್ವತ್ತೇಳು ಪಾಯಿಂಟ್ ಹದಿನಾಲ್ಕು ಕೋಟಿ ರಿಸರ್ವ್ ಮತ್ತು ಸರ್ಪ್ಲಸ್ ಐತಿ. ಬಟ್ ಕಂಪ್ನಿ ಕಡೆ ಸಾಲಾನು ಭಾಳ ಹೆವಿ ಐತ್ರಿ, ನೋಡ್ಬೋದ ಮುನ್ನೂರ ಒಂಬತ್ತು ಪಾಯಿಂಟ್ ಒಂದು ಎಂಟು ಕೋಟಿ ಸಾಲ ಐತಿ. ಅದ ಕಾರಣ ಇದೊಂದು ನೆಗೆಟಿವ್ ಪಾಯಿಂಟ್ ಅಂತ ನಾವು ಅನ್ಬೋದ. ಬರೀ ವೀಕ್ಷಕರೀಗ ನಾವು ಕೆಲವೊಂದು ಇಂಪಾರ್ಟೆಂಟ್ ರೇಷಿಯೋಗಳನ್ನು ನೋಡೋಣ. ಆರ್ ಒ ಸಿ ನೋಡ್ಬೋದು ಹನ್ನೆರಡು ಪಾಯಿಂಟ್ ಏಳು ಒಂಬತ್ತು ಪರ್ಸೆಂಟೇಜ್ ಐತಿ, ಚಲೋನ ಅಂತ ಅನ್ಬೋದ. ಬಟ್ ಹದಿನೈದು ಪರ್ಸೆಂಟ್ಗಿಂತ ಮ್ಯಾಗ ಇರ್ಬೇಕಂತೇವೆ ನಾವು. ಡೆಟ್ ಟು ಇಕ್ವಿಟಿ ರೇಷಿಯೋನು ನೋಡ್ಬೋದು ಆರ್ದು ಐತಿ. ಇದು ವೀಕ್ಷಕರೇ ಭಾಳ ನೆಗೆಟಿವ್ ಹೇಳಿದ್ನ, ಸಾಲ ಭಾಳ ಐತಿ ಕಂಪ್ನಿ ಮ್ಯಾಗಂತ. ರಿಟರ್ನ್ ಆನ್ ನೆಟ್ವರ್ತ್ ನೋಡ್ಬೋದು ಇಪ್ಪತ್ತು ಪರ್ಸೆಂಟೇಜ್ ಇದೈತಿ ಪಾಸಿಟಿವ್. ಪ್ರಾಫಿಟ್ ಮಾರ್ಜಿನ್ ನೋಡ್ಬೋದು one point nine one percentage ಇದೈತಿ, ಭಾಳ ಕಡಿಮೆ ಐತ್ರಿ. ಬಟ್ ಬರ್ಬರ್ತಾ ಇಂಪ್ರೂವ್ ಮಾಡತ್ತಾರ, ಫ್ಯೂಚರ್ನ ಏನ್ರಿ ಮತ್ತೆ ಇಂಪ್ರೂವ್ ಮಾಡಿದ್ರೆ ಭಾಳ ಚಲೋ ಆಗ್ತೈತಿ. ಮತ್ತು EBITDA margin five point nine one percentage ಇದೈತಿ. Price to book value ನೋಡ್ಬೋದು ಸೆವೆನ್ ಪಾಯಿಂಟ್ ಫೋರ್ ತ್ರೀ ಐತಿ. ವೀಕ್ಷಕರೇ post I P O E P S ಮತ್ತು ಪಿ ಇ ನೋಡ್ರ ನೋಡ್ಬೋದು post I P O E P S ಆರು ಪಾಯಿಂಟ್ ಒಂಬತ್ತು ಒಂದು ಐತಿ. ಮತ್ತು post I P O P E ನೋಡ್ರ ಹದಿನಾಲ್ಕು ಪಾಯಿಂಟ್ ಮೂರು ಎರಡು ಐತಿ. ಈಗ ಬರೀ ನಾವೇನು ಮಾಡೋಣ ಅಂತಂದ್ರೆ ಪಿಯರ್ಸ್ಗಳಿಗೆ ಕಂಪೇರ್ ಮಾಡಿ ನೋಡೋಣ, ಅಂದ್ರೆ ನಮ್ಗೆ ಕರೆಕ್ಟಾಗಿ ಗೊತ್ತಾಗ್ತೈತಿ. ನೋಡ್ರಿ, ಇದು ಲಾಸ್ಟ್ ಕಂಪ್ನಿ ಏನೈತಿದ ಮೈನಸ್ನಾಗ ವೀಕ್ಷಕರೇ ನೆಗೆಟಿವ್ ಐತಿದ, ಪ್ರಾಫಿಟು ಮಾಡಂಗಿಲ್ಲ, ಏನು ಮಾಡಂಗಿಲ್ಲ. ಆದ ಕಾರಣ ಈ ಕಂಪ್ನಿಯನ್ನು ಕನ್ಸಿಡರ್ ಮಾಡೋದು ಬೇಡ, ಉಳಿದಿದ್ದೆಲ್ಲ ಕಂಪ್ನಿಗಳಿಗೆ ಕನ್ಸಿಡರ್ ಮಾಡೋನು. ನೋಡ್ಬೋದು ಈ ಕಂಪ್ನಿದ ಮೇನ್ ಕ ಕಂಪೆಟಿಟರ್ ಯಾರು ಇದಾರ ಅಂತಂದ್ರೆ ಕಾಮಧೇನು ಐತ್ರಿ ವೀಕ್ಷಕರೇ. ಮತ್ತು ನೋಡ್ಬೋದು ವಿರಾಜ್ ಐರನ್ ಆ್ಯಂಡ್ ಸ್ಟೀಲ್ ಐತಿ, ಬಿ ಎಮ್ ಡಬ್ಲ್ಯೂ ಇಂಡಸ್ಟ್ರೀಸ್ ಐತಿ.
ಬಿ ಎಮ್ ಡಬ್ಲ್ಯೂ ಇಂಡಸ್ಟ್ರೀಸ್ ಅಂದರೆ ಇದು ಕಾರ್ ಕಂಪ್ನಿ ಇಲ್ಲ, ಇದು ಕಬ್ಬಿಣದ ಕಂಪ್ನಿ. ಆದ ಕಾರಣ ಇದು ನಿಮ್ಮದು ತಲೆಯಾಗಿರಲಿ. ನೋಡ್ಬೋದಲ್ಲಿ V M S T M T ಏನು ಇದು ಕಂಪ್ನಿ ಐತಿ, I P O ಬರತೈತಿ. ಇದ್ರದ್ದು ಇ ಪಿ ಎಸ್ ನಾಲ್ಕರದೈತಿ, ಕಾಮಧೇನುದ ಎರಡು ಐತಿ, ಇದ್ರದ ಹದಿಮೂರು ಐತಿ, ಚಲೋ ಐತಿ ಇದ್ರದ. ಮತ್ತು ಈ ಬಿ ಎಮ್ ಡಬ್ಲ್ಯೂದ ಎರಡರದೈತಿ. ಪಿ ರೇಷಿಯೋ ನೋಡ್ರ ಎಷ್ಟಿತ್ತು ರೀ ನಮ್ಮದು ವಿ ಎಮ್ ಎಸ್ದ ಹದಿನಾಲ್ಕರದಿತ್ತ, ಇದ್ರದ್ದು ಹದಿನಾಲ್ಕು, ಇಲ್ಲಿ ಹದಿಮೂರು, ಹನ್ನೆರಡು ಮತ್ತು ಹದಿನಾರು. ಅಂತಂದ್ರೆ ವೀಕ್ಷಕರೇ, ಏನು ಕಂಪೆಟಿಟರ್ ಏನು ಪಿಯರ್ಸ್ ಇದಾವ ಆ ಕಂಪ್ನಿಗಳದ್ದು ಪಿ ಎಷ್ಟೈತಿ ಹತ್ತರದಷ್ಟೇ ಇದ್ರದನು ಪಿ ಐತಂತ ನಾವು ಅನ್ಬೋದ. ಮತ್ತು ಉಳಿದಿದ್ದು ಎಲ್ಲ ನೋಡ್ರನು ವೀಕ್ಷಕರೇ, ಆಲ್ಮೋಸ್ಟ್ ಎಲ್ಲ ಕಂಪ್ನಿಗಳದ ಸೇಮ್ ಐತಿ. But price to book value ಇದ್ರದ ಏಳರದೈತಿ ನೋಡ್ಬೋದು, ಕಾಮಧೇನುದ ಎರಡರದೈತಿ. ಮತ್ತು ಇದೇನೈತಿ ವಿರಾಜ್ ಐರನ್ ಆ್ಯಂಡ್ ಸ್ಟೀಲ್ ಇದ್ರದ ಒಂದ್ರದೈತಿ, ಮತ್ತು ಬಿ ಎಮ್ ಡಬ್ಲ್ಯೂ ಇಂಡಸ್ಟ್ರೀಸದನ್ನು ಒಂದೂವರೆ ಇರ್ತೈತಿ. ಇದ್ರದ price to book value high ಐತಿ. ಅದು ಒಂದು ವೀಕ್ಷಕರ ವ್ಯಾಲ್ಯೂಯೇಷನ್ ಹೈನ ಬಿಟ್ಟಾರಂತನೂ ನಾವು ಅನ್ಬೋದು ಪೇರ್ಸನ್ನು ಕಂಪೇರ್ ಮಾಡ್ರ. ಈಗ ಬರೀ I P O through ಮತ್ತು ಫ್ರೆಶ್ ಇಶ್ಯೂ ಥ್ರೂ ಏನಿದೆ ನಲ್ವತ್ತೆಂಟು ಕೋಟಿ ಎಬ್ಸಾತರ, ಆ ರೊಕ್ಕದ ಏನು ಮಾಡೋರು ಇದಾರಂತ ಅದ್ರ ಬಗ್ಗೆ ತಿಳ್ಕೊಳ್ಳೋನು. ನೋಡ್ರಿ ವೀಕ್ಷಕರೇ, ಒಂದೂರ ಹದಿನೈದು ಕೋಟಿ ಏನೈತೆ ಅದು ಸಾಲನ್ನ ಮುಗ್ಸವ್ರಂತ್ರಿ. ಕಂಪ್ನಿ ಮ್ಯಾಗ ಏನು ಸಾಲ ಐತಿ ಈಗ ಮುನ್ನೂರು ಕೋಟಿಗಿಂತ ಹೆಚ್ಚದನ್ನು ತೀರ್ಸಾವ್ರ ಒಂದೂರ ಹದಿನೈದು ಕೋಟಿಲೆ. ಉಳ್ದಿದ್ದೆಲ್ಲ ರೊಕ್ಕ ಜನರಲ್ ಕಾರ್ಪೊರೇಟ್ ಪರ್ಪಸ್ ಸಂಬಂಧ ಯೂಸ್ ಮಾಡೋರ. ಈಗೇನು ವೀಕ್ಷಕರೇ, ಮುನ್ನೂರು ಕೋಟಿ ಸಾಲ ಐತಿ, ಅದು ಕಡಿಮೆ ಆಗ್ಬೋದಾ, ಅದು ಎರಡು ನೂರು ಕೋಟಿ ಸಮೀಪ ಬರ್ಬೋದಾ. ಕಡಿಮೆ ಆತಂತಂದ್ರೆ ಅದು ಪಾಸಿಟಿವ್ ಆಗ್ತೈತಿ. ಯಾಕಂತಂದ್ರೆ ಏನು ಇಂಟ್ರೆಸ್ಟ್ ಕೊಡಬೇಕಾಗ್ತೈತಿ, ಅದು ಇಂಟ್ರೆಸ್ಟನ್ನು ಉಳಿತೈತಿ. ಆ ಇಂಟ್ರೆಸ್ಟ್ ಉಳಿತಂತಂದ್ರೆ ಪ್ರಾಫಿಟ್ ಮಾರ್ಜಿನ್ ಅಥವಾ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಇನ್ನೂ ಚಲೋ ಆಗೋ ಚಾನ್ಸಸ್ ಭಾಳ ಐತಿ. ವೀಕ್ಷಕರೇ, ಬರ್ರಿ ಈಗೇನು ಮಾಡೋದು ಅಂತಂದ್ರೆ ಈ ಕಂಪ್ನಿದ ಕರೆಂಟ್ ಜಿ ಎಮ್ ಪಿ ಎಷ್ಟು ನಡ್ದೈತೆ ಅಂತ ನೋಡೋಣ. ಈ ಕಂಪ್ನಿದ ಕರೆಂಟ್ ಜಿ ಎಮ್ ಪಿ ಇಪ್ಪತ್ತ್ಮೂರು ಪಾಯಿಂಟ್ ಎರಡು ಮೂರು ಪರ್ಸೆಂಟೇಜ್ ನಡ್ದೈತಿ. ಇಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚು ಲಿಸ್ಟಿಂಗ್ ಏನು ಕೊಡ್ಬೋದು ಅಂತ ನಮಗೆ ಜಿ ಎಮ್ ಪಿ ಹೇಳ್ತೈತಿ. ನೋಡ್ರಿ ವೀಕ್ಷಕರೇ, ಒಂದು ಡಿಸ್ಕ್ಲೈಮರ್ ಕೊಡ್ತೇನೆ. ನಾ SEBI registered ರಿಸರ್ಚ್ ಅನಾಲಿಸ್ಟ್ ಅಥವಾ ಫೈನಾನ್ಷಿಯಲ್ ಅಡ್ವೈಸರ್ ಇಲ್ಲ. ಅದ ಕಾರಣ ನಾ ಹೇಳಿದ್ದನ್ನು ಕೇಳಿ ನೀವು ಯಾವುದೇ I P ಒನಾಗದು ಹೂಡಿಕೆ ಮಾಡ್ರೆ ನಿಮ್ಗೆ ಭಾಳ ದೊಡ್ಡ ನಷ್ಟ ಆಗೋ ಸಂಭಾವನೆಯೂ ಇರ್ತೈತಿ. ಅದ ಕಾರಣ ನಿಮ್ಮದು ಸ್ವಂತ ರಿಸರ್ಚ್ ಅಥವಾ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ ಅಡ್ವೈಸ್ ತೊಗೊಂಡನ್ನ ಇಂಥವೆಲ್ಲ I P ಒಗಳನ್ನಾಗ ಹೂಡಿಕೆ ಮಾಡಿರಿ. ವೀಕ್ಷಕರೇ, ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿರೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾನು stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.